neenadena serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಹಿಂದಿನ ಸಂಚಿಕೆಯಲ್ಲಿ ವಿಕ್ರಮೇ ಪ್ರದೀಪ್ನ ಕೊಂದಿದ್ದು ಅಂತ ವಾರ್ಡನ್ ಹೇಳಿರ್ತಾರೆ. ಹಾಗಾಗಿ ನಮ್ಮ vikram ಬಂದು ಹೊರಗೆ ಸುಮ್ಮನೆ ಚೇರಲ್ಲಿ ಕೂತಿರ್ತಾನೆ. ಅಲ್ಲಿಗೆ ಬಾಲ ಮತ್ತೆ ಮುನ್ನ ಬರ್ತಾರೆ. ಅಣ್ಣ ಒಳಗೆ ಜಗಳ ನಡೀತಿದೆ, ಅದಕ್ಕೆ ನಾನೇನೋ ಮಾಡಲಿ ಅಂತ vikram ಅಂತಾನೆ. ಅಣ್ಣ ಅದು ಜಗಳ ನಡೀತಿರೋದು ನಿನ್ನ ವಿಷಯಕ್ಕೆ, ನೀನೇ ಬಂದು ಜಗಳ ಜಗಳನ ಬಿಡಿಸ್ಬೇಕು. ಅದರಲ್ಲೂ ಅವ್ರ ಅಮ್ಮ ಅದಕ್ಕೆ ಅವ್ರ ಅಮ್ಮ ಅದಕ್ಕೆನ ತುಂಬ ಬೈತಿದ್ದಾರೆ, ನೀನು ಬರಬೇಕು ಅಂತ ಬಾಲಮುನ್ನ ಅಂತಾರೆ. ಅದಕ್ಕೆ vikram ಇದ್ದವನು, ಅಮ್ಮ ಮಕ್ಕಳು ಜ ಜಗಳದ ಮಧ್ಯೆ ನಾನು ಹೋಗ್ಬಾರ್ದು, ಅವರವರೇ ಬಗೆಹರಿಸ್ಕೊಳ್ತಾರೆ ಅಂತ vikram ಅಂತಾನೆ. ಇಲ್ಲ ಅಣ್ಣ ತುಂಬ ಬೈತಿದ್ದಾರೆ, ಅದಕ್ಕೆ ಎಷ್ಟೊಂದು ಹೇಳಕ್ಕೆ ಟ್ರೈ ಮಾಡ್ತಿದ್ರು ಅವರು ಹೆಂಗೆ ಬೇಕೋ ಹಂಗೆ ಬೈತಿದ್ದಾರೆ, ಬಾ ನೀನು, ನೀನೇ ಅದನ್ನು ಕ ಅಂದರೆ ಕಡಿಮೆ ಮಾಡಬೇಕು ಜಗಳನ ಅಂತ ಬಾಲಮುನ್ನ ಅಂದಿದ್ದಕ್ಕೆ ನಮ್ಮ vikram ಇದ್ದವನು, ಅಲ್ಲ ಕಣ್ರೋ ನಿಮ್ಮ ಅದಕ್ಕೆ ಅಷ್ಟೊಂದು ತಾಳ್ಮೆಯಿಂದ ಅವಳಿಗೆ ಅವ್ರ ಅಮ್ಮಂಗೆ ಅರ್ಥ ಮಾಡ್ಸೋಕ್ಕೆ ಅಷ್ಟೊಂದು ಟ್ರೈ ಮಾಡ್ತಿದ್ರು ಅವ್ರು ಅರ್ಥ ಮಾಡ್ಕೊಂತಿಲ್ಲ, ನಾನೇನು ಅರ್ಥ ಮಾಡಿಸ್ಲಿ, ಸ್ವಲ್ಪ ಹೊತ್ತು ಹೋಗ್ಲಿ ಕಂಡ್ರೋ ಅವರೇ ಸಮಾಧಾನ ಆಗ್ತಾರೆ, ಆಮೇಲೆ ನಾನು ಮಾತಾಡ್ತೀನಿ ಅಂತ vikram ಅಂತಾನೆ. ಅಣ್ಣ ಅಷ್ಟು ಈಸಿಯಾಗಿ ಅವರು ಸುಮ್ಮನೆ ಆಗಂಗೆ ಕಾಣಿಸ್ತಾ ಇಲ್ಲ, ನೀನು ಬಂದು ಸಮಾಧಾನ ಮಾಡು ಅಂತ ಬಾಲಮುನ್ನ ಅಂತಾರೆ. ಇಲ್ಲ ಕಣೋ ಮೊದಲೇ ನನಗೆ ಕೋಪ ಜಾಸ್ತಿ, ಆಮೇಲೆ ಅವ್ರು ನನಗೆ ಸುಮ್ಮ ಸುಮ್ಮನೆ ನನಗೆ ಏನೇನೋ ಅನ್ನೋದು, ಆಮೇಲೆ ನಾನು ಅವರಿಗೆ ಅದೆಲ್ಲ ಚೆನ್ನಾಗಿರಲ್ಲ, ನಮ್ಮ ಮನೆ ಹೊರ್ಗಡೆ ಅವ್ರ ಜೊತೆ ಜಗಳ ಆಡ್ಬೋದು ಕಣ್ರೋ, ಮನೆಯವ್ರ ಜೊತೆ ಜಗಳ ಆಡೋಕ್ಕಾಗಲ್ಲ, ಆಮೇಲೆ ಸುಮ್ಮನೆ ಪರಿಸ್ಥಿತಿ ಇನ್ನೂ ಕೆಟ್ಟೋಗ್ಬಿಡುತ್ತೆ ಅಂತ vikram ಅಂತಾನೆ. ಅಂದರೆ ನೀನು ಇವಾಗ ಒಳಗಡೆ ಬರಲ್ಲ ಅಂತ ಬಾಲ ಅಂತಾನೆ. ಇಲ್ಲ ಕಣ್ರೋ ನಾನು ಬಂದರೆ ಅದು ತಣ್ಣಗಾಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ, ಹೊರಗಿನವ್ರ ಜೊತೆಗೆ ಜಗಳ ಆಡ್ಬೋದು, ಇವ್ರ ಜೊತೆಗೆ ಜಗಳ ಆಡಿದ್ರೆ ಅದು ಇನ್ನೂ ಮಿತಿ ಮೀರಿ ಹೋಗ್ಬಿಡುತ್ತೆ ಅಂತ ಬೇತಾಳನೇ ಎಲ್ಲ ಹ್ಯಾಂಡ್ಲ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು vikram ಅಂತಾನೆ. ಅದಕ್ಕೆ ಮತ್ತೆ ಮುನ್ನ ಇದ್ದನು, ಅಂದರೆ ನೀನು ಇವಾಗ ಹೊರಗೆ ಬರಲ್ಲ ಅಣ್ಣ, ಪರಿಸ್ಥಿತಿ ಅದಕ್ಕೆ ಕೈಲಿ ಸಿಗ್ತಾ ಇಲ್ಲ, ಅವ್ರು ಎಷ್ಟು ಟ್ರೈ ಮಾಡಿದ್ರು ಮಿತಿ ಮೀರಿ ಹೋಗ್ತಿದೆ ಅಣ್ಣ, ನೀನು ಬರಲೇಬೇಕು, ನೀನೇ ಅದನ್ನೆಲ್ಲ ಸರಿ ಮಾಡಬೇಕು ಅಂತ ಮತ್ತೆ ಮುನ್ನ ಅಂದಿದ್ದಕ್ಕೆ ಆಯ್ತು ಕಣ್ರೋ ಬರ್ತೀನಿ, ಆದರೆ ನಾನೇನು ಮಾತಾಡಲ್ಲ, ಸುಮ್ಮನೆ ನಾನು ನಿಂತ್ಕೊಂತೀನಿ, ಈಗ ನಾನು ಬೇತಾಳಂಗೆ ಎಲ್ಲ ನನ್ನ ಪರಿಸ್ಥಿತಿನ ಅರ್ಥ ಮಾಡಿಸಿದ್ದೀನಿ, ಅವಳೇ ಎಲ್ಲದನ್ನು ಹ್ಯಾಂಡ್ಲ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಳಗೆ ಬರ್ತಾನೆ ನಮ್ಮ ವಿಕ್ರಮು. ಈ ಕಡೆ ಉಮಾ ವೇದಂಗೆ ಹೆಂಗೆ ಬೇಕೋ ಹಂಗೆ ಮಾತಾಡ್ತಾ ಇರ್ತಾಳೆ ಒಳಗಡೆ. ಅಲ್ಲಿಗೆ vikram ಬರ್ತಾನೆ. ಅಮ್ಮ ಈ ಥರ ಎಲ್ಲ ಮಾತಾಡಬೇಡಿ, ಪ್ರದೀಪ್ ಕಿಂಗ್ ಈ ಥರ ಆಗಿದ್ದು ನನಗೂ ತುಂಬ ಬೇಜಾರಿದೆ ಅಂತ ಪಾಪ ಅಳ್ತಿರ್ತಾಳೆ ನಮ್ಮ veda. ಅದಕ್ಕೆ ಉಮಾ ಇದ್ದವಳು, ಆ ಥರ ನೀನು ನಿಜವಾಗ್ಲೂ ಬೇಜಾರಿದ್ದಿದ್ರೆ ಈ ಕೊಳ್ಳೆಗಡ್ಕನ ಜೊತೆ ಯಾಕೆ ಸಂಸಾರ ಮಾಡ್ತಿದ್ದೆ ನೀನು, ಬಾಯಿ ಮುಚ್ಕೊಂಡು ನನ್ನ ಜೊತೆ ಬರ್ತಿದ್ದೆ ಅಂತೇಳಿ ಅಂತಿರ್ತಾಳೆ ಅಂತ ಬೈತಿರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ vikram ಬಂದ್ಬಿಡ್ತಾನೆ. ಈ ಅಮ್ಮ ಅಲ್ಲಿ ವಾರ್ಡನ್ ಕೂತಿರ್ತಾಳಲ್ಲ, vikram ನೋಡಿ ಒಂಥರ ಭಯ ಆಯ್ತೇನೋ ಅನ್ನೋ ಥರ ಆಡ್ತಿರ್ತಾಳೆ. ಅಷ್ಟೊತ್ತಿಗೆ ಈ ರೇವತಿ ಇದ್ದವಳು, ಅಯ್ಯಯ್ಯೋ ನಾನು ಇವ್ರನ್ನ ಫಸ್ಟು ಅಲ್ಲಿ ಕಾರಿಗೆ ಕೂರಿಸ್ ಬರ್ತೀನಿ, ಇಲ್ಲ ಅಂದರೆ ಇವನು ನೋಡಿ ತುಂಬ ಹೆದ್ರುಕೊಂಡ್ಬಿಡ್ತಾರೆ ಇವರು ಅಂತ ದೇವಕಿ ಅಂತಾಳೆ. ಇವನನ್ನ ನೋಡಿ ನೋಡಿ ಈ ಅಮ್ಮಗೆ ಏನಾದರೂ ಆದರೆ ಕೋರ್ಟಲ್ಲಿ ಬಂದು ಸಾಕ್ಷಿ ಯಾರು ಹೇಳ್ತಾರೆ ಅಂತ ಅಂತಾಳೆ. ಇರೋದು ಒಂದೇ ಸಾಕ್ಷಿ, ಅವರನ್ನು ಇವರೆಲ್ಲ ಸೇರ್ಕೊಂಡು ಕೊಂದ್ಬಿಟ್ರೆ ಭಾರಿ ಕಷ್ಟ, ಅಕ್ಕ ಬನ್ನಿ ನೀವು ಹೆದ್ರಬೇಡಿ ನಾನಿದ್ದೀನಿ ಬನ್ನಿ ಅಂತ ಅಪ್ಪೆ ಆ ವಾರ್ಡನ್ನು ನಾವು ದೇವಕಿ ಅಲಾಸಿಂದ ಕರ್ಕೊಂಡೋಗಿ ಅವಳು ಕಾರೊಳಗೆ ಕೂರ್ಸೋಕೆ ಅಂತ ಹೋಗ್ತಾಳೆ. ಉಮಾ ಇದ್ದವಳು, ಇವನು ಮುಖ ನೋಡಿದ್ರೆ ನನಗೆ ಮೈಯೆಲ್ಲ ಉರಿತಿದೆ, ಕೊಂದು ಬಿಡಬೇಕು ಅನ್ನೋ ಕೋಪ ಬರ್ತಿದೆ ಅಂತ. veda ಕೊನೆಯದಾಗಿ ಹೇಳ್ತಿದ್ದೀನಿ, ಯಾರೂ ಇಲ್ದಿರ ನಿನಗೆ ಅಮ್ಮ ಅನ್ನೋ ಪ್ರೀತಿ ಕೊಟ್ಟಿದ್ದೀನಿ, ನಿನಗೆ ಅಮ್ಮ ಅನ್ನೋದು ಕಿಂಚಿತ್ತಾದರೂ ಇದ್ದರೆ ನನ್ನ ಜೊತೆ ಬಂದ್ಬಿಡೋದಂತ ಮತ್ತೆ ಉಮನ್ನ ಕ ಉಮಾ ಕೇಳ್ತಾಳೆ ನಮ್ಮ ವೇದಂಗೆ. ಅದಕ್ಕೆ ಪಾಪ ನಮ್ಮ veda ಅಳ್ತಾ, ಅಮ್ಮ ನನಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ, ಆದರೆ ನನಗೆ ನಿಮ್ಮ ಜೊತೆ ಬರೋಕ್ಕಾಗಲ್ಲ ಅನ್ನೋ ವಿಷಯನ veda ಹೇಳ್ತಾಳೆ. ಅದಕ್ಕೆ ಉಮಾ ಇದ್ದಳು, ಅಂದರೆ ಈ ಕೊಲೆಗಾರನ ಜೊತೆನೇ ಸಂಸಾರ ಮಾಡ್ತೀನಿ ಅನ್ನಂಗಾಯ್ತು ಅಂತ ಉಮಾ ಅಂತಾಳೆ. ಅದಕ್ಕೆ ಇಲ್ಲ ಅಮ್ಮ, ವಿಕ್ರಮೇ ಸಾಯಿಸಿದಾನೆ ಅನ್ನೋದಕ್ಕೆ ಇನ್ನೂ ಕನ್ಫರ್ಮ್ ಆಗಿಲ್ಲ ಅಲ್ವಾ, ಇಷ್ಟು ಬೇಗ ಅವ್ನು ಕೊಲೆಗಾರ ಅಂತ ಕನ್ಕ್ಲೂಷನ್ಗೆ ಹೆಂಗ್ ಬರೋಕ್ಕಾಗುತ್ತೆ ಅಮ್ಮ, ತಪ್ಪಲ್ವಾ ಅಂತ veda ನಮ್ಮ ವಿಕ್ರಮ್ಗೆ ಸಪೋರ್ಟ್ ಮಾಡ್ತಾಳೆ. ಒಟ್ಟಿನಲ್ಲಿ ಇವಳಿಗೆ ಈ ಹಣ ಆಸ್ತಿ ವಿಕ್ರಮನ್ನ ಬಿಟ್ಟು ಬರೋಕ್ಕೆ ಮನ್ಸಿಲ್ಲ ಅಂತ ಆಯ್ತು ಅಂತ veda ಅಂತಾಳೆ. ನಾನು ಇನ್ನೂ ಅವ್ರ ಜೊತೆ ಮಾತಾಡಿಲ್ಲ, ಅವ್ರ ಕಂಡೀಷನ್ ಬೇರೆ ಸರಿ ಇಲ್ಲ, ನಾನು ಅವ್ರ ಜೊತೆ ಮಾತಾಡಿದಾಗ ಏನು ಅಂತ ಫಸ್ಟ್ ಕ್ಲಾರಿಟಿ ಸಿಗುತ್ತೆ ಅಂತ veda ಅಂತಾಳೆ. ಅದಕ್ಕೆ ಉಮಾ ಇದ್ದವಳು, ಅಂದರೆ ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ, ಇನ್ನೂ ಇವನನ್ನೇ ನಂಬ್ತಿದೀಯಾ ಅಂತ ಅಂದಾಗ, ಇಲ್ಲಮ್ಮ ನನ್ನ ಗಂಡ ಇನ್ನೂ ಅಪರಾಧಿ ಅಂತ ಇನ್ನೂ ಏನೂ ಸಾಕ್ಷಿ ಸಿಕ್ಕಿಲ್ಲ ಅಲ್ವಾ, ಅವ್ನು ಕೊಲೆಗಾರ, ಅವ್ನು ಕೊಲೆ ಮಾಡಿಲ್ದೇನೂ ಇರ್ಬೋದಲ್ವಾ ಅಂತ ಪಾಪ ನಮ್ಮ veda ವಿಕ್ರಮನ ಸೈಡ್ ತಗೊಂತಾಳೆ. ಅವಾಗ ಉಮಾ ಇದ್ದವಳು, ಅಂದರೆ ನೀನು ಈ ಇಷ್ಟೊಂದೆಲ್ಲ ನಡೆದ್ರು ಈ ಕೊಲೆಗಡಕನ್ನ ನಂಬ್ತಿದ್ಯಾ ಅಂತ ಉಮಾ ಅಂದಾಗ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸ್ ನೋಡು ಅಂತ ಹೇಳ್ತಾರಲ್ಲಮ್ಮ ಅಂತ veda ಅಂತಾಳೆ. ಅದಕ್ಕೆ ವೇ ದೇವಕಿ ಇದ್ದವಳು, ಹಾಂ ಇವಳು ಒಟ್ಟಿನಲ್ಲಿ ಟ್ರ್ಯಾಪ್ ಆಗಿ ಹೋಗಿದ್ದಾಳೆ, ಗಂಡನ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದಾಳೆ, ಪ್ರೀತಿ ಕುರುಡು ಅನ್ನೋದನ್ನ ಕೇಳಿದ್ದೆ, ಇವಾಗ ಫಾರ್ the first time ಕಣ್ಣಾರೆ ನೋಡ್ತಿದ್ದೀನಿ ಅಂತ ದೇವಕಿ ಸ್ವಲ್ಪ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇರ್ತಾಳೆ. ಅದಕ್ಕೆ ಇಲ್ಲಮ್ಮ, ನಾನು ನನ್ನ ಗಂಡನ ಕುರುಡಾಗಿ ಕುರುಡಾಗಿ ನಂಬ್ತಾನೂ ಇಲ್ಲ, ಹಾಗಂತ ನಾನು ಅವ್ರನ್ನ ತೆಗಳ್ತಾನೂ ಇಲ್ಲ, ನಾನು ನಿಂತಿರೋದು ಸತ್ಯದ ಪರ, ಸತ್ಯ ಏನು ಅಂತ ಗೊತ್ತಾಗೋವರೆಗೂ ನಾನು ಈ ಮನೆ ಬಿಟ್ಟು ಬರಲ್ಲ ಅಂತ ನಮ್ಮ veda ವಿಕ್ರಮ್ನ ಸೈಡ್ ತಗೊಂತಾಳೆ, ಅವನಿಗೆ ಸಪೋರ್ಟ್ ಮಾಡೋ ಥರ ಮಾತಾಡ್ತಾಳೆ. ಅದಕ್ಕೆ ಉಮಾ ಇದ್ದಳು, ಅಂದರೆ ಫೈನಲ್ ಆಗಿ ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂತ ಆಯಿತು ಅಂತ ಉಮಾ ಕೇಳ್ತಾಳೆ. ಅದಕ್ಕೆ ನಮ್ಮ veda ಒಂದು ಒಳ್ಳೆ ಮಾತು ಹೇಳ್ತಾಳೆ, ಏನಂದರೆ ಹಂಗಲ್ಲಮ್ಮ, ಸತ್ಯ ಏನು ಅಂತ ಗೊತ್ತಾಗೋವರೆಗೂ ನಾನು ವಿಕ್ರಮ್ನೂ ನಂಬಲ್ಲ ನಿಮ್ಮನ್ನೂ ನಂಬಲ್ಲ ಅಂದ್ಬಿಡ್ತಾಳೆ. ಅಮ್ಮ ಆದರೆ ಒಂದು ಮಾತು, vikram ಇಷ್ಟೊಂದು ಕೆಟ್ಟವನಲ್ಲ ಅಮ್ಮ ಅಂತ veda ಅಂತಾಳೆ. ಸಾಕ್ಷಿಗಳು ಅವ್ನು ಅವನೇ ಸಾಯಿಸಿದಾನೆ ಅನ್ನೋದು ಗೊತ್ತಿದ್ರು ನೀನು ಯಾರ ಮಾತು ಕಟ್ಕೊಂಡು ಅವ್ನ ಕಡೆಗೆ ಮಾತಾಡ್ತಿದ್ಯಾ ಅಂತ ಉಮಾ ಅಂತಾಳೆ. ಅಮ್ಮ ನನ್ನ ಮನ್ಸು ಹೇಳ್ತಿದ್ಯಮ್ಮ, vikram ಈ ಥರ ಮಾಡಿರಲ್ಲ ಅಂತ ಹೇಳ್ಬಿಟ್ಟು ಅಂತ ಪಾಪ ನಮ್ಮ veda ಅಂತಾಳೆ. ಅದಕ್ಕೆ ವೇ ಈ ದೇವಕಿನೋ ಸುಮ್ಮನೆ ನಿಂತ್ಕೊಳ್ಳಾರ್ದಿರ ಉಮಾ, ನೀವು ಸತ್ರೆ ಈಕಿಗೆ ಎಂತ, ಒಟ್ಟಿನಲ್ಲಿ ಇವಳು ಇಲ್ಲೇ ಇರ್ತಾಳೆ, ಈ ಹಣ ಈ ಐಶ್ವರ್ಯ ಜೊತೆ ಇರ್ತಾಳೆ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಉಮಾ ಇದ್ದೋಳು, ಸರಿ ಆಯಿತು, ಆಗಿದ್ಮೇಲೆ ನೀನು ನನ್ನ ಮಗಳಲ್ಲ, ನಾನು ನಿನ್ನ ಅಮ್ಮ ಅಲ್ಲ, ಯಾವತ್ತೂ ನೀನು ನನ್ನ ಜೊತೆಗೆ ಬರಲ್ಲ ಅಂತ ಹೇಳ್ದು ಅವತ್ತೇ ನೀನು ನನ್ನ ಪಾಲಿಗೆ ಸತ್ತೋದೆ ಅಂತ ಉಮಾ ಅಂತಿರ್ತಾಳೆ. ಯಾವಾಗ ನೀನು ನನ್ನ ಮಗನ ಕೊಂದವನ ಜೊತೆ ಬಾಳ್ವೆ ಮಾಡೋಕ್ಕೆ ಬಾಳ್ವೆ ಮಾಡೋ ಆಯ್ಕೆನ ಆಯ್ಕೆ ಮಾಡಿಕೊಂಡು ಅವತ್ತೇ ಅವತ್ತೇ ನೀನು ನನ್ನ ಪಾಲಿಗೆ ಸತ್ತೋದೆ ಅಂತ ಪಾಪ ಚುಚ್ಚಿ ಚುಚ್ಚಿ ಮಾತಾಡ್ತಿರ್ತಾಳೆ. veda ಅಂತೂ ಗೊಳೋ ಅಂತ ಅಳ್ತಾ ಇರ್ತಾಳೆ. ಅಮ್ಮ ಪ್ಲೀಸ್ ಅಪ್ಪ, ನೀವಾದರೂ ಹೇಳಿ ಅಪ್ಪ ಪ್ಲೀಸ್ ಅಂತ ಪಾಪ ಹೇಳಕ್ಕೆ ಹೋಗ್ತಾಳೆ. ಉಮಾ ಅಂತ ಅವ್ರ ಗಂಡ ಅಂದಿದ ತಕ್ಷಣ, ನೀವೇನಾದರೂ ನನ್ನ ಮಾತು ಕೇಳಲಿಲ್ಲ ಅಂದರೆ, ನನ್ನ ಮಾತು ತಡೆದ್ರಿ ಅಂದರೆ ನಿನ್ನ ಮಗ ಹೋಗಿರೋ ಜಾಗಕ್ಕೆ ನಾನು ಹೋಗ್ಬೇಕಾಗುತ್ತೆ ಅಂತ ಉಮಾ ಅಂತಾಳೆ. ಅಷ್ಟೊತ್ತಿಗೆ ಸುಮ್ಮನಾಗ್ಬಿಡ್ತಾರೆ. ಆಮೇಲೆ ನಿನ್ನನ್ನು ಒತ್ತು ಎತ್ತು ಸಾಕಲಿಲ್ಲ ಅಂತಂದ್ರೂ ನಿನ್ನ ಅಷ್ಟು ಚೆನ್ನಾಗಿ ಸಾಕಿದ್ದೆ ಸಾಕಿದ್ದೆ ನಾನು, ಇವತ್ತು ನಿನ್ನ ಬುದ್ಧಿ ಏನು ಅಂತ ತೋರಿಸ್ಬಿಟ್ಟೆ ಕಣೆ. ನನ್ನ ಮಗನ ಕೊಂದವ್ನು ಹೆಂಡ್ತಿ ನೀನು, ಹೋಗಿ ಹೋಗಿ ನಿನ್ನಂಥವಳಿಗೆ ಆಶ್ರಯ ಕೊಟ್ನಲ್ಲ ಅಂತ ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತಿದೆ. ಇದೇ ಕೈಯಿಂದ ನಿನಗೆ ಕೈ ತುತ್ತು ಕೊಟ್ನಲ್ಲ ಅಂತ ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತಿದೆ. ಸ್ವಾರ್ಥಿ ನೀನು, ಮೋಸಗಾತಿ ನೀನು, ನಿನ್ನ ನೆರಳು ಸೋಕಿದ್ರೂ ಪಾಪ ಸುತ್ಕೊಳ್ಳುತ್ತೆ ಕಣೆ, ಈ ಜನ್ಮದಲ್ಲಿ ನಿನ್ನ ಮುಖ ಮತ್ತೆ ನೋಡಲ್ಲ ಅಂತ ಉಮಾ ಅಲ್ಲಿಂದ ಹೋಗ್ತಾಳೆ. ಪಾಪ veda ಗೊಳು ಅಂತ ಅಳ್ತಿರ್ತಾಳೆ. ಉಮಾ ಅಳ್ತಾ ಇರ್ತಾಳೆ, ಅಳ್ತಾ ನಿಂತಿರ್ತಾಳೆ. ಅಲ್ಲಿಗೆ ಈ ದೇವಕಿ ಬಂದು ಇನ್ನೊಂದಿಷ್ಟು ಏನೇನೋ ಹೇಳ್ತಾ ಇರ್ತಾಳೆ. ಸಾಕಾಯ್ತಾ ನೀನು ಅವಳನ್ನ ಯಾರೂ ಇಲ್ದವಳನ್ನ ಕರ್ಕೊಂಬಂದು ಮಗಳು ಮಗಳು ಅಂತ ತಲೆ ಮೇಲೆ ಹೊತ್ಕೊಂಡು ಸಾಕಿದಲ್ಲ, ನಿನಗೆ ಗುಂಬಿಟ್ಟೋದ್ಲು ನೋಡ್ದ. ಅದಕ್ಕೆ ಹೇಳೋದು ಉಮಾ, ಯಾರನ್ನ ಎಲ್ಲಿಡಬೇಕಾ ಅಲ್ಲೇ ಇಡಬೇಕು ಅಂತ. ನಾನು ಯಾವಾಗಾದ್ರೂ ಅವಳಿಗೆ ಏನಾದರೂ ಅನ್ನಕ್ಕೋದ್ರೆ ಅವಳು ಪರ ಕಾಲು ತೋಯ್ಸ್ಕೊಂಡು ಮಾತಾಡ್ತಿದ್ದೆ. ಆದರೆ ಇವತ್ತು ಏನು ಮಾಡಿದ್ಲ, ನಿನ್ನ ಮಗನ ಕೊಂದೊನ್ನ ಹತ್ರನೇ ನಿಂತ್ಕೊಂಡು ಅವನಿಗೆ ಸಪೋರ್ಟ್ಕೊಂಡು ಮಾತಾಡ್ತಿದ್ದಾಳೆ ಅವಳು. ನಿನ್ನ ಹೊಟ್ಟೆ ಎಷ್ಟು ಚುರ್ರಂತ ಇರಬೇಕು ಹೇಳ. ಅವಳಿಗೇನು ಕಾರಿದೆ, ಬಂಗ್ಲೆ ಇದೆ, ಶ್ರೀಮಂತ ಗಂಡ ಇದ್ದಾನೆ, ಅವನಿಗೆ ಇನ್ನೆಂತ ಬೇಕು ಹೇಳ. ಅದ್ರ ಜೊತೆಗೆ ಕೈಗೊಂದು ಕಾಲ್ಗೊಂದು ಆಳು ಕೆಲಸ ಮಾಡಲಿಕ್ಕಿದ್ದಾರೆ. ಇಂಥದ್ರಲ್ಲಿ ನಿನ್ನ ಮಗನ ನೆನಪು ಅವಳಿಗೆ ಹೆಂಗಾಗುತ್ತೆ ಹೇಳು. ನಿನ್ನ ಮಗನ ಸಮಾಧಿ ಮೇಲೆ ಅರಮನೆ ಕೊಟ್ಕೊಂಡು ಮರಿತಾ ಇದ್ದಾಳೆ ಅವಳು. ಅವಳು ಮಾತ್ರ ಉದ್ಧಾರ ಆಗಲ್ಲ, ಸರ್ವನಾಶ ಆಗೋಗ್ತಾಳೆ ಅಂತಪ್ಪ ನಮ್ಮ ವೇದಂಗೆ ಶಾಪ ಆಗ್ತಿರ್ತಾಳೆ ಇಲ್ಲಿ. ಅದೇ ತಕ್ಷಣ ಉಮ್ಮನ ಗಂಡ, ಏ ಸಾಕು ಮುಚ್ಚು ಬಾಯ್ನ ದೇವಕಿ, ಆಕ್ಸಿಡೆಂಟ್ ಮಾಡಿರೋರು ಯಾರು, ಆದರೆ ಏನೂ ತಪ್ಪು ಮಾಡಲಿಲ್ಲದಿರೋ ನನ್ನ ಮಗಳಿಗೆ ಯಾಕೆ ನೀನು ಇಡೀ ಶಾಪ ಆಗ್ತಿದೀಯಾ? ನೀನೆಂಥ ಬಾವು ಮಾಡಬೇಕು? ಆ ತಪ್ಪು ಮಾಡಿರೋ ಪಾಪಿ ಪರ ನಿಂತ್ಕೊಂಡು ವಾದ ಮಾಡಿದ್ದು ಅವಳು ತಪ್ಪಲ್ವಾ? ಏನೇ ಹೇಳು ಉಮಾ, ಕಾಸಿರೋರ್ಗೆ ಲೋಕ, ಕಾಸಿಲ್ಲದೆ ಇರೋರು ಬಾಳು ಬರೀ ನರಕ. ಅಲ್ಲ, ನಮ್ಮ ಹತ್ರ ಆಕ್ಸಿಡೆಂಟ್ ಮಾಡಿರೋದನ್ನು ನೋಡಿರೋ ಹೈ ವಿಟ್ನೆಸ್ ಉಂಟು, ವಿಟ್ನೆಸ್ಸೇ ಹೇಳಿದ್ರು ಅವಳು ಒಪ್ಕೊಳ್ತಾ ಇಲ್ವಲ್ಲ. ಹೇಗೆ ಒಪ್ಕೊಳ್ತಾಳೆ ಉಮಾ, ಅವನೇ ಕೊಲೆ ಮಾಡಿರೋದು ಅಂತ ಒಪ್ಕೊಂಬಿಟ್ರೆ ಈ ಆಸ್ತಿ ಎಲ್ಲ ಬಿಟ್ಟು ಬರಬೇಕಲ್ಲ. ಹೇಗೆ ಒಪ್ಕೊಂತಾಳೆ? ಅವನ ಜೊತೆ ಬಿಟ್ಟು ನಿಮ್ಮ ಜೊತೆ ಬಂದರೆ ಅವಳಿಗೆ ಎಂತ ಸಿಗ್ತದೆ ಹೇಳ? ಅದೇ ಮುರುಕ್ಲು ಮನೆ, ಕಿತ್ತೋಗಿರೋ ಬಟ್ಟೆ ಅಂಗಡಿ. ಅದೇ ಇಲ್ಲಿ ಈ ಮನೇಲಿದ್ದರೆ ರಾಣಿ ಮಹಾರಾಣಿ ಥರ ಮೆರಿಬೋದಲ್ಲ. ನಿನಗಿದು ಆಗಲೇಬೇಕಿತ್ತು ಉಮಾ, ನಾನು ಎಷ್ಟು ಸರಿ ಹೇಳಿದ್ದೆ ಈ ಅಡಬೆ veda ಸರಿ ಇಲ್ಲ, ಅವಳನ್ನ ನಂಬೇಡ ನಂಬೇಡ ಅಂತ. ನೀನಂತೂ ಅವಳು ನಂಬಲಿಲ್ಲ. ಇನ್ನು ಇವಾಗ ಇವಳು ಆರಾಮಾಗಿ ಮೆರಿತಾ ಇದ್ದಾಳೆ. ಇದನ್ನೆಲ್ಲ ನೋಡಿಕೊಂಡು ನಿನ್ನ ಮಗ ಅಲ್ಲಿ ಕೊರಗ್ತಾ ಇರ್ತಾನೆ, ಸತ್ತೋಗಿರೋ ನಿನ್ನ ಮಗ. ಇದನ್ನು ಹಿಂಗೆ ಮಾಡಿದ್ರೆ ನಿನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂತ ಏನೇನೋ ತಲೆಗೆ ಹಚ್ಕೊಡ್ತಾ ಇರ್ತಾಳೆ. ಪಾಪ ಉಮಾ ಕೂಡ ಅಳ್ತಾ ಇರ್ತಾಳೆ. ಆವಾಗ ಉಮನ್ ಗಂಡ ಉಮನ್ನ ಸಮಾಧಾನ ಮಾಡ್ತಾರೆ, ಇವಾಗ ಹತ್ರ ಪ್ರದೀಪ ಏನು ವಾಪಸ್ ಬರಲ್ಲ, ಸುಮ್ಮನೆ ಇರು ಉಮಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಆ ದೇವಕಿ ಇದ್ದೋಳು, ಏ ಉಮಾ, ಇನ್ನು ಸ್ವಲ್ಪ ಹೊತ್ತು ಈ ಮನೆ ಮುಂದೆ ನಿಂತರೆ ನಮಗೆ ಮರ್ಯಾದೆ ಇಲ್ಲ ಕಣ, ಇಲ್ಲಿಂದ ಫಸ್ಟು ಹೋಗೋಣ ಬಾ ನಡಿಯಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ಅಲ್ಲಿಂದನ. veda ಒಂದು ರೂಮಲ್ಲಿ ಕೂತ್ಕೊಂಡು ಅಳ್ತಾ ಕೂತಿರ್ತಾಳೆ. ಅಲ್ಲಿಗೆ vikram ಬರ್ತಾನೆ. vikram ಬಂದು, ನನ್ನ ದಯವಿಟ್ಟು ಕ್ಷಮಿಸು veda, ನನ್ನಿಂದಾಗಿ ನೀನು ನಿಮ್ಮ ಅಪ್ಪ ಅಮ್ಮನ ಎದುರು ನಿಲ್ಲದ ಬಂತು ಅಂತ ವೇದನ ಸಮಾಧಾನ ಮಾಡೋಕ್ಕೆ ಅಂತ ಹೋಗ್ತಿರ್ತಾನೆ. ಆವಾಗ veda, vikram ದಯವಿಟ್ಟು ನನ್ನನ್ನು ಸ್ವಲ್ಪ ಹೊತ್ತು ಸುಮ್ಮನೆ ಬಿಟ್ಬಿಡು, ನಾನು ಒಬ್ಬಳನ್ನೇ ಬಿಟ್ಬಿಡು, ನನಗೆ ಸ್ವಲ್ಪ ಟೈಮ್ ಬೇಕು. ಅದಕ್ಕೆ vikram ಇದ್ದೋನು, ಅಂದರೆ ನಾನು ಇಷ್ಟೆಲ್ಲ ಹೇಳಿದ್ರು ನಿನಗೆ ನನ್ನ ಮೇಲೆ ಇನ್ನೂ ನಂಬಿಕೆ ಬಂದಿಲ್ವ ಅಂತ vikram ಕೇಳ್ತಾನೆ. ನಾನು ಯಾರನ್ನ ಅಂತ ನಂಬಲಿ vikram, ವಾರ್ಡ ನೋಡಿದ್ರೆ ನೀನೇ ಗುದ್ಸಿದ್ದು, ನೀನೇ ಅಲ್ಲಿಂದ ಓಡೋಗಿದ್ದು ನಾನು ನನ್ನ ಕಣ್ಣಾರೆ ನೋಡಿದೆ ಅಂತ ಅಂತಾರೆ. ನಮ್ಮಮ್ಮ ನೋಡಿದ್ರೆ ಅವನ ಜೊತೆ ನೀನು ಸೇರ್ಕೊಂಡು ನಾಟಕ ಆಡ್ತಿದ್ಯಾ ಅಂತ ಬೈತಾರೆ. ನಾನು ನನ್ನ ನಾನು ಏನು ತಪ್ಪು ಮಾಡಿದ್ದೀನಿ vikram, ನಾನು ಯಾರ ಮಾತು ನಾನು ಅಂತ ನಂಬಲಿ, ನನಗೆ ಯಾಕೆ ಈ ಶಿಕ್ಷೆ ಅಂತ ಪಾಪ ಅಳ್ತಾ ಇರ್ತಾಳೆ veda. ನನ್ನ ಮಗನ ಕೊಂದೊಂದು ಜೊತೆ ಹೆಂಗೆ ಸಂಸಾರ ಮಾಡಿದೆ ಅಂತ ನಮ್ಮಮ್ಮ ಕೇಳ್ತಾರೆ. ನೀನು ಸಾಯಿಸಿಲ್ಲ ಅನ್ನೋದಕ್ಕೆ ನನ್ನ ಹತ್ರ ಒಂದೂ ಸಾಕ್ಷಿ ಇಲ್ಲ. ಅವತ್ತು ಒಂದೇ ಒಂದು ನಿಮಿಷ ಕಾರ್ ನಿಲ್ಲಿಸಿ ಪ್ರದೀಪ್ ಸತ್ತಿರಲಿ ಬಿಟ್ಲಿ ಬಿಟ್ಟಿರಲಿ, ಅವನನ್ನು ಹಾಸ್ಪಿಟ್ಲಿಗೆ ಸೇರಿಸಿದ್ದಿದ್ರೆ ಇವತ್ತು ಈ ಥರ ಪರಿಸ್ಥಿತಿ ಎದುರಿಸೋದು ಬರ್ತಿರ್ಲಿಲ್ಲ vikram. vikram ಅವ್ರ ಪ್ರಕಾರ ತಪ್ಪು ಮಾಡಿದವರೇ ಓಡೋಗೋದು, ಅದೇ ಅವ್ರ ವಾದ. ಅದಕ್ಕೆ vikram ಇದ್ದವನು, ಅವತ್ತು ನಾನು ಓಡೋಗಿದ್ದು ಬೇರೆ ರೀಸನ್ಗೆ, ವಿಕ್ ಪ್ರದೀಪನ ಕಾರಣ ಸಾವಿಗೆ ನಾನು ಕಾರಣ ಅಲ್ಲ ಅಂತಲೇ ಪಾಪ ಹೇಳ್ತೇನೆ. ಅದಕ್ಕೆ veda ಇದ್ದೋಳು, vikram ಪ್ಲೀಸ್, ನೀನು ಯಾವ ವಿವರಣೆ ಕೇಳೋಕ್ಕೂ ನನಗೆ ತಾಳ್ಮೆ ಇಲ್ಲ, ನನಗೆ ಇದನ್ನೆಲ್ಲ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಸಮಯ ಬೇಕು, ನನಗೆ ಸ್ವಲ್ಪ ಸ್ಪೇ ಸ್ಪೇಸ್ ಬೇಕು ಪ್ಲೀಸ್.
ಅಂದರೆ ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ vikram ಅಂತಾನೆ. ಆಮೇಲೆ ಬೆಡ್ ಮೇಲೆ ಕೂತ್ಕೊಂತಾಳೆ ಪಾಪ, ಕೆಳಗೆ ಮಂಡಿ ಊರು ಕೂತು vikram veda ವೇದಂಗಂತ, veda ನನಗೆ ಇದಕ್ಕಿಂತ ಹೆಚ್ಚಾಗಿ ನಿನ್ನ ಹತ್ರ ಇನ್ನೂ ಬೇಡೋ ಶಕ್ತಿ ಇಲ್ಲ, ನೀನು ನನ್ನ ಪರ, ನಿಮ್ಮ ಅಪ್ಪ ಅಮ್ಮ ಎಲ್ಲ ನಾನೇ ಸಾಯಿಸಿರೋದು ಅಂತ ಅಂದ್ರೂ ನೀನು ನನ್ನ ಪರ ನಿಂತು ವಾದ ಮಾಡಿದೆ, ನನಗೆ ತುಂಬ ಖುಷಿ ಆಯಿತು. ನನ್ನ ಜೊತೆ ಯಾರಿಲ್ಲ ಅಂದರೂ ನೀನಾದರೂ ಇದೆಯಾ ಅಂತ ನೆಮ್ಮದಿಯಾಗಿದ್ದೆ. ಆದರೆ ಪರವಾಗಿಲ್ಲ ಬಿಡು, ನೀನಿವಾಗ ಒಬ್ಬಳೇ ಇರಬೇಕಲ್ವ, ನಾನು ಹೊರಡ್ತೀನಿ ಅಂತ ಪಾಪ ಬೇಜಾರಲ್ಲಿ ಎದ್ದು ಹೋಗೋಕೆ ಹೋಗ್ತಾನೆ. ಆವಾಗ veda ಇದ್ದವಳು, vikram ನಿಂತ್ಕೋ, ನಾನಿನ್ನ ದ್ವೇಷಿಸ್ತಿಲ್ಲ vikram, ನಾನು ನಿನ್ನ ವಹಿಸ್ಕೊಂಡು ಮಾತಾಡಿದೆ ಅಂತಂದು ಮಾತ್ರಕ್ಕೆ ನಾನು ನಿನ್ನ ಸಂಪೂರ್ಣವಾಗಿ ನಂಬಿದ್ದೀನಿ ಅಂತನೂ ಅಲ್ಲ. ಯಾವುದೇ ವ್ಯಕ್ತಿ ಮೇಲೆ ನಂಬಿಕೆ ಇರಬೇಕು, ಆದರೆ ಪೂರ್ಣ ನಂಬಿಕೆ ಅಲ್ಲ. ನೋಡು vikram, ಪೂರ್ಣ ಸತ್ಯ ಏನು ಅನ್ನೋದು ನನಗೆ ಗೊತ್ತಾಗೋವರೆಗೂ ನಾನು ನಿನ್ನ ಪರ ನಿಲ್ಲೋದಕ್ಕಾಗಲ್ಲ. ಈ ಕಡೆ ಉಮಾ ಉಮನ್ ಗಂಡ ತಲೆಗೆ ತಲೆ ಕೊಟ್ಟು ಮನೇಲಿ ಕೂತಿರ್ತಾರೆ. ನಾವು ಮೋಸ ಹೋಗ್ಬಿಟ್ವಿ ರೀ ಅಂತ ಉಮಾ ಅಂತಾಳೆ. ಅದಕ್ಕೆ ಅವ್ರ ಗಂಡ ಇದ್ದರು, ಅವನು ಕೊಲೆಗಡ, ಅವನು ರೌಡಿ ಅಂತ ಗೊತ್ತಿತ್ತು, ಆದರೆ ಕೊಲೆಗಡ್ಕ ಅಂತ ಗೊತ್ತಿರಲಿಲ್ಲ. ನಾವು ಅನ್ಯಾಯವಾಗಿ ನಮ್ಮ ನಮ್ಮ ಮಗನ ಕೊಂದವನಿಗೆ ನಮ್ಮ ಮಗಳನ್ನ ಕೊಟ್ಬಿಟ್ವಲ್ವ ಅಂತ ಉಮನ್ ಗಂಡ ಅಂತಿರ್ತಾನೆ. ನಮ್ಮ ಮಗ ಸತ್ನಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಸೊಸೆ ಆಗಬೇಕಾಗಿರೋ ಹುಡುಗಿನ ಮಗಳಿಗಿಂತ ಹೆಚ್ಚಾಗಿ ನೋಡಿಕೊಂಡು ಆ ಕಟ್ಕಂಗೆ ಮದುವೆ ಮಾಡಿಕೊಡೋ ಅಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲ ರೀ. ಇಂಥವ್ರ ಮುಖದರ್ಶನ ಮಾಡೋಕ್ಕೆ ಒಂಥರ ಹಿಂಸೆ ಆಗುತ್ತೆ. ಇನ್ನೂ ಅವನು ನಮ್ಮ ಮಗಳ ಜೊತೆ ಸಂಸಾರ ಮಾಡೋದನ್ನು ಕಣ್ಣಾರೆ ನೋಡಬೇಕಾ ಅಂತ ಬೇರೆ ಅಂತಿರ್ತಾರೆ. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ, ತುಂಬ ಚೆನ್ನಾಗಿದೆ ಸಂಚಿಕೆ. ಇನ್ನು ಯಾವ್ಯಾವ ರೀತಿ ತಿರುವನ್ನು ಪಡೆಯುತ್ತೆ ಈ ಸೀರಿಯಲ್ಲು ಅಂತ ನೋಡೋಣ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye ಎಲ್ರಿಗೂ. ದಯವಿಟ್ಟು.